ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯ ಬಗ್ಗೆ ತಿಳ್ಕೊಂಡಿದ್ವಿ. ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯಾ ಪದ್ಧತಿಯನ್ನು ಎರಡು ರೀತಿಯಲ್ಲಿ ಬರೀಬೋದು ಅಂತ ಕೂಡ ತಿಳ್ಕೊಂಡಿದ್ವಿ. ಒಂದು ಹಿಂದೂ ಅರೇಬಿಕ್ ಪದ್ಧತಿ ಹಾಗೂ ಅಂತಾರಾಷ್ಟ್ರೀಯ ಪದ್ಧತಿ. So there are two types of numeration system. One is a Indian system as well as one more is a international system. So ಹಾಗೆ ಹಿಂದಿನ ಕ್ಲಾಸಲ್ಲಿ ನಾನು ಕೆಲವೊಂದು ಹೋಮ್ವರ್ಕ್ ಕೂಡ ಕೊಟ್ಟಿದ್ದೆ ಇಂಡಿಯನ್ ನ್ಯೂಮರೇಷನ್ ಸಿಸ್ಟಮ್ ಬಗ್ಗೆ. ಸೊ ನೀವೆಲ್ಲ ಮಾಡಿದ್ದೀರಿ ಅಂತ ಅನ್ಕೋತೇನೆ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇನ್ನೊಂದು ಸಲ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ, ಆಯಿತಾ? ಸೊ ಇಂದಿನ ಕ್ಲಾಸಲ್ಲಿ ನಾವು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಸಂಖ್ಯೆಗಳನ್ನು ಯಾವ ಥರ ಬರೆಯೋದು ಅಥವಾ ಅಕ್ಷರಗಳಲ್ಲಿ ಯಾವ ಥರ ಮೆನ್ಷನ್ ಮಾಡೋದನ್ನ ಬಗ್ಗೆ ಒಂದು ಕ್ಲಾಸನ್ನು ನೋಡೋಣ. ಹಾಗೆ ಕರೆಕ್ಟಾಗಿ ಕೋಷ್ಟಕವನ್ನು ಹಾಕ್ಕೊಂಡು ಸರಿಯಾಗಿ ನೋಟ್ಸ್ ಎಲ್ಲ ಬರ್ಕೊಳ್ಳಿ, ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ತರಹ ನಮ್ಮ ತರಬೇತಿ ಸಂಸ್ಥೆಯಿಂದ ಆನ್ಲೈನ್ ಕ್ಲಾಸ್ಗಳು ಶುರುವಾಗಿವೆ. ನಮ್ಮ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದ ಯೂಟ್ಯೂಬ್ ಚಾನಲ್ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನ ಇನ್ಫಾರ್ಮೇಟಿವ್ ವೀಡಿಯೋಸ್ನ ತಿಳ್ಕೊಬೋದು. ಅದೇ ತರಹ ನಮ್ಮ ಜ್ಞಾನಶ್ರೀಯಿಂದ ನಾವು ಒಂದು ಪ್ಲೇಸ್ಟೋರ್ ಆ್ಯಪ್ನ ಕೂಡ ಸಿದ್ಧಪಡಿಸಿದ್ದೇವೆ. So Jnanashree the learning app ಅಂತ. ಸೊ ಅಪ್ಲಿಕೇಶನ್ ಕೂಡ ನೀವು ಕಲಿಕೆಯನ್ನು ಮುಂದುವರಿಸ್ಬೋದು. ಸಿಸ್ಟಮೆಟಿಕ್ ಆಗಿ ಒನ್ ಬೈ ಒನ್ ಎಲ್ಲ ಲೆಸನ್ಸ್ಗಳು, ನೋಟ್ಸ್ಗಳು, ಹಾಗೆ ಎಲ್ಲ ಎಕ್ಸಾಮ್ಸ್ ಪೇಪರ್ಸ್ಗಳು, ಹಾಗೆ ನೋಟ್ಸ್ಗಳನ್ನ ನೀವು ನಮ್ಮ ಅಪ್ಲಿಕೇಶನ್ಸಲ್ಲಿ ಪಡಿಬೋದಾಗಿದೆ, ಆಯಿತಾ? ಸೊ ಇದು ನಮ್ಮ ಅಪ್ಲಿಕೇಶನ್ಸ್ನ ಫೋಟೋ ಆಗಿದೆ. ನೀವು ಗೂಗಲ್ ಪ್ಲೇ ಸ್ಟೋರಿಗೆ ಹೋದರೆ ಜ್ಞಾನಶ್ರೀ the learning app ಅಂತ ಟೈಪ್ ಮಾಡಿದರೆ ನಿಮ್ಗೆ ಅಪ್ಲಿಕೇಶನ್ ಸಿಗುತ್ತೆ. ಅಪ್ಲಿಕೇಶನ್ ಓಪನ್ ಮಾಡಿ ನಿಮಗೆ ಕೋರ್ಸ್ಗಳ ವಿವರಗಳು ಕಂಪ್ಲೀಟ್ ಆಗಿದೆ. ಸೊ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, ಸೊ ಆ ಕೋರ್ಸ್ನ ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡಲಿಕ್ಕೆ ಹೆಚ್ಚು ಕಡಿಮೆ ಆಗ್ತಿದ್ರೆ ನಮ್ಮ ತರಬೇತಿ ಸಂಸ್ಥೆ ಕರೆ ಮಾಡಿ, ನಾವು ನಿಮಗೆ ಸಹಾಯ ಮಾಡ್ತೇವೆ ಯಾವ ಥರ ಪರ್ಚೇಸ್ ಮಾಡಬೇಕು ಅನ್ನೋ ಬಗ್ಗೆ. ಇಂಡಿಯನ್ ಸಿಸ್ಟಮ್, ಇಂಟರ್ನ್ಯಾಷನಲ್ ಸಿಸ್ಟಮ್ ಎರಡು ಡಿಫ್ರೆಂಟ್ ವೇಸ್ ಇದೆ. ಹಿಂದೂ ಅರೇಬಿಕ್ ಪದ್ಧತಿ ಅಥವಾ ಇಂಡಿಯನ್ ಸಿಸ್ಟಮಲ್ಲಿ ನಾವು ಸಂಖ್ಯೆಗಳನ್ನು ಮೊದಲು ಮೂರು ಸಂಖ್ಯೆ ಗುಂಪನ್ನು ಮಾಡಿ ತದನಂತರದಲ್ಲಿ ಎರಡು ಸಂಖ್ಯೆ ಎರಡು ಸಂಖ್ಯೆ ಗುಂಪನ್ನು ಮಾಡ್ತಾ ಹೋಗ್ತಿದ್ವಿ. ಮೊದಲು ಮೂರು ಸಂಖ್ಯೆ ಗುಂಪನ್ನು ಘಟಕಗಳ ಗುಂಪು ಅಂತ ಹೇಳ್ತಿದ್ವಿ, ಸೊ ಯೂನಿಟ್ಸ್ ಗ್ರೂಪ್ ಅಂತ ಹೇಳ್ತಿದ್ವಿ. ಸೊ ಆಮೇಲೆ ಥೌಸಂಡ್ಸ್ ಗ್ರೂಪ್, ಲ್ಯಾಕ್, ಕ್ರೋ ಅಂತ ಬರ್ತಿತ್ತು. ಸೊ ಇವಾಗ ಇಂಟರ್ನ್ಯಾಷನಲ್ ನಂಬರ್ ಸಿಸ್ಟಮಲ್ಲಿ ಅಂದರೆ ಔಟ್ ಆಫ್ ಇಂಡಿಯಾ, ಸೊ ಜಗತ್ತಿನಾದ್ಯಂತ ನಾವು ಇಂಟರ್ನ್ಯಾಷನಲ್ ನಂಬರ್ ಸಿಸ್ಟಮ್ನ ಯೂಸ್ ಮಾಡ್ತೇವೆ. ನಂಬರ್ನ ಓದಲಿಕ್ಕಾಗಲಿ, ಬರಲಿಕ್ಕಾಗಲಿ ಅಥವಾ ಅಂಕಿಅಂಶಗಳನ್ನ ಹೇಳಲಿಕ್ಕೆ ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ನಾವು ಯೂಸ್ ಮಾಡ್ತೇವೆ. ಸೊ ನೋಡೋಣ ಯಾವ ಥರ ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ನಂಬರ್ನ ಓದ್ಬೋದು, ಬರೀಬೋದು, ಹಾಗೆ ಯಾವ ಥರ ಮೆನ್ಷನ್ ಮಾಡೋದ್ರ ಬಗ್ಗೆ ಒಂದು ಮಾಹಿತಿ ಆಗಿದೆ. ಸರಿಯಾಗಿ ನೋಡಿ, ಸ್ಟಾರ್ಟಿಂಗಿಗೆ ನಾವು ಇಂಡಿಯನ್ ಸಿಸ್ಟಮಲ್ಲಿ ಏನು ಮಾಡ್ತಿದ್ವಿ, ಮೊದಲು ಮೂರು ಸಂಖ್ಯೆಗಳ ಗುಂಪನ್ನು ಮಾಡ್ತಿದ್ವಿ. ಸೊ ಇಲ್ಲಿ ಏನು ಮಾಡ್ತೇವೆ, ಸ್ಟಾರ್ಟಿಂಗಲ್ಲಿ ಮೊದಲು ಮೂರು ಸಂಖ್ಯೆ ಗುಂಪನ್ನೇ ಮಾಡ್ತೇವೆ, ಆಯಿತಾ? ನೀವು ಇಲ್ಲಿ ನೋಡ್ಬೋದು, ಈ ಮೂರು ಸಂಖ್ಯೆಯನ್ನು ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಸೊ ಈ ಗ್ರೂಪಿಗೆ ಒನ್ಸ್ ಗ್ರೂಪ್ ಅಂತ ಹೇಳ್ತೇವೆ. ಸೊ ಸೇಮ್ ಇಂಡಿಯನ್ ಸಿಸ್ಟಮ್ ಕೂಡ ಒನ್ಸ್ ಗ್ರೂಪ್ ಇತ್ತು, ಅದರಲ್ಲಿ ಒನ್ ಪ್ಲೇಸ್ ಬರುತ್ತೆ, ಟೆನ್ಸ್ ಪ್ಲೇಸ್ ಬರುತ್ತೆ, ಹಾಗೆ 100 ಪ್ಲೇಸ್ ಬರುತ್ತೆ. ಸೊ ಆಯಿತಾ, ನೋಡಿ ಕನ್ನಡದಲ್ಲಿ ಘಟಕಗಳು ಗುಂಪು ಅಂತ ನಾವು ಹೇಳ್ತಿದ್ವಿ. ಬಿಡಿ 10, 100. ಸೊ ಹೀಗೆ ಮೊದಲು ನಾವೇನು ಮಾಡ್ತಿದ್ವಿ, ಮೂರು ಸಂಖ್ಯೆ ಗುಂಪನ್ನು ಮಾಡ್ಕೋತಿದ್ವಿ. ಸೊ there are first ಮೂರು ಸಂಖ್ಯೆ ಗುಂಪನ್ನು ಮಾಡಿಕೊಂಡು ಆ ನಂತರ ಕೂಡ ನೆಕ್ಸ್ಟ್ ಮತ್ತೆ ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತಿರ್ಗಾ ನಾನು ಮೂರು ಸಂಖ್ಯೆ ಗುಂಪನ್ನು ಮಾಡಿದ್ದೇನೆ. ಸೊ ಮೊದಲನೇ ಗುಂಪು ಒನ್ಸ್ ಗ್ರೂಪ್ ಅಂತ ಆಗುತ್ತೆ, ಎರಡನೇ ಗ್ರೂಪಿಗೆ ನಾವು ಥೌಸಂಡ್ಸ್ ಗ್ರೂಪ್ ಅಂತ ಹೇಳ್ತೇವೆ. ಸೊ ಅಂದರೆ ಸಾವಿರಗಳ ಗುಂಪು. ಇಲ್ಲೂ ಕೂಡ ನಾವೇನು ಮಾಡ್ತೇವೆ, ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಹಾಗೆ ಮತ್ತೆ ಕೂಡ ಮೂರು ಸಂಖ್ಯೆ ಗುಂಪನ್ನೇ ಮಾಡ್ತೇವೆ. ಸೊ ಹೀಗೆ ಪ್ರತಿಯೊಂದು ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ, ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಮೂರು ಮೂರು ಸಂಖ್ಯೆ ಗುಂಪನ್ನು ಮಾಡ್ತಾ ಹೋಗ್ತೇವೆ. ಮೊದಲ ಗುಂಪು ಒನ್ಸ್ ಗ್ರೂಪ್ ಅಂದರೆ ಬಿಡಿಯ ಗುಂಪು ಅಥವಾ ಘಟಕಗಳ ಗುಂಪು ಅಂತ ನಾವು ಕರೀತೇವೆ. ಸೊ ಈ ಗುಂಪಲ್ಲಿ ಬಿಡಿ ಸ್ಥಾನ ಇರುತ್ತೆ, ಹತ್ತರ ಸ್ಥಾನ, ನೂರು ಸ್ಥಾನ. So ones place, ಟೆನ್ಸ್ ಪ್ಲೇಸ್ ಹಾಗೆ 100 ಪ್ಲೇಸ್ ಅಂತ ಇರುತ್ತೆ. ನೆಕ್ಸ್ಟ್ ಬರೋದು ಥೌಸಂಡ್ಸ್ ಗ್ರೂಪ್. ಥೌಸಂಡ್ ಗ್ರೂಪ್ ಕೂಡ ಮೂರು ಸ್ಥಾನ ಇರುತ್ತೆ. ಸೊ ಇದಕ್ಕೆ ನಾವು 1000 ಅಂತೇವೆ. 1000, 10,000 ಹಾಗೆ 100,000 ಆಯಿತಾ. ಸೊ ನೋಡಿ, ಸಾವಿರಗಳ ಗುಂಪಲ್ಲಿ ತಿರ್ಗಾ ಪುನಃ ಮೂರು ಸ್ಥಾನ ಬರುತ್ತೆ. ಇದು 1,000, 10,000 ಹಾಗೆ 100,000. ಅದೇ ಇಂಡಿಯನ್ ಸಿಸ್ಟಮಲ್ಲಿ ಏನಾಗುತ್ತೆ, 100,000 ಇದ್ದಿದ್ದು ಲಕ್ಷ ಆಗ್ತಿತ್ತಲ್ವಾ. So 10,000, 100,000 will be lakh in Indian system. ಅದೇ 1 ಲ್ಯಾಕ್ನ ನಾವು ಇಂಟರ್ನ್ಯಾಷನಲ್ ಬಂದಾಗ 100,000 ಅಂತ ಮೆನ್ಷನ್ ಮಾಡ್ತೇವೆ. ಸೊ ಆ ನಂತರ ಮತ್ತೆ ತಿರ್ಗಾ ಮೂರು ಸಂಖ್ಯೆ ಗುಂಪು ಬರುತ್ತೆ. ಸೊ ಇದಕ್ಕೆ ನಾವು ಮಿಲಿಯನ್ಸ್ ಗ್ರೂಪ್ ಅಂತ ಹೇಳ್ತೇವೆ, ಅಂದರೆ ಮಿಲಿಯನ್ಗಳ ಗುಂಪು ಅಂತ ಹೇಳ್ತೇವೆ. ಸೊ ಈ ಮಿಲಿಯನ್ ಗುಂಪಲ್ಲಿ same 1 million, 10 million, 100 million, 1 million, 10 million, 100 million. So ಹೀಗೆ ನಾವು ಇಂಟರ್ನ್ಯಾಷನಲ್ ನಂಬರ್ ಸಿಸ್ಟಮಲ್ಲಿ ಮೂರು ಮೂರು ಸಂಖ್ಯೆ ಗುಂಪನ್ನು ಮಾಡ್ತಾ ಹೋಗ್ತೇವೆ. ಸೊ ಮೊದಲು ಮೂರು ಸಂಖ್ಯೆಗಳು ಒನ್ಸ್ ಗ್ರೂಪ್ ಆಗಿದೆ, ಥೌಸಂಡ್ಸ್ ಗ್ರೂಪ್ ಹಾಗೆ ಮಿಲಿಯನ್ಸ್. ಮಿಲಿಯನ್ಸ್ ಆದಮೇಲೆ ನೆಕ್ಸ್ಟ್ ಮತ್ತೆ ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ, ಅದಕ್ಕೆ ಬಿಲಿಯನ್ಸ್ ಗ್ರೂಪ್ ಅಂತ ಹೇಳ್ತೇವೆ. ಸೊ ಆಯಿತಾ, ಸಂಖ್ಯೆನ ಯಾವ ಥರ ಓದೋದು ಅಂತ ಹೇಳ್ತೇನೆ ನೋಡಿ ಆಯಿತಾ. ಸಂಖ್ಯೆನ ಓದುವಾಗ ಯೂಶ್ವಲಿ ನಾವಿಲ್ಲಿ ಇರ್ತೇವೆ 716 ಅಂತ ಓದ್ತೇವೆ, 716 ಅಂತ ಓದ್ತೇವೆ. ಸೊ ಇಲ್ಲಿ ಮೊದಲ ಮೂರು ಗುಂಪನ್ನು 716, ಹಾಗೆ ಈ ಗುಂಪಲ್ಲಿರೋ ಸಂಖ್ಯೆಗಳು 523. 523ನ್ನು 523 ಅಂತವೆ. ಗುಂಪಿನ ಹೆಸರು ಥೌಸಂಡ್ಸ್. ಸೊ 523,716 ಅಂತ ಓದಬೇಕಾಗುತ್ತೆ. ಮತ್ತು ಮೂರು ಸಂಖ್ಯೆ ಗುಂಪನ್ನು ಮಾಡ್ತೀರಾ, ಇಲ್ಲಿ 432 ಇದೆ, 432 ಅಂತಿದೆ. ಸೊ ಇದನ್ನು ಓದುವಾಗ 432,523,000 ಹಾಗೆ 716 ಅಂತ ನಾವು ಇದನ್ನು ಓದಬೇಕಾಗುತ್ತೆ. ಕನ್ನಡದಲ್ಲಿ 432,523,716. ಅಂದರೆ ಸಂಖ್ಯೆನ ಓದುವಾಗ ಯಾವ ಗುಂಪಿನ ಆಧಾರದಲ್ಲಿ ನಾವು ಗುಂಪನ್ನು ಮಾಡ್ತೇವೆ, ಸೊ ಆ ಗುಂಪಲ್ಲಿ ಎಷ್ಟು ಸಂಖ್ಯೆಗಳಿವೆ ಅಂತ ನೋಡಿಕೊಂಡು ಅದನ್ನು ಕಂಪ್ಲೀಟಾಗಿ ಓದಿ ಆ ಗುಂಪಿನ ಹೆಸರನ್ನು ನಾವು ತಗೋಬೇಕಾಗುತ್ತೆ ಆಯಿತಾ. ಸೊ ನೋಡಿ, ಇನ್ನೊಂದ್ಸಲ ನಾನು ಓದಿ ತೋರಿಸ್ತೇನೆ ಯಾವ ಥರ ಓದಬೇಕು ಅಂತ. ಯೂಶ್ವಲಿ ನಾವೇನು ಮಾಡ್ತೇವೆ, ಮೂರು ಸಂಖ್ಯೆಗೆ ಇಲ್ಲಿ ಕಾಮ ಕೊಡ್ತೇವೆ, ಮತ್ತೆ ಮೂರು ಸಂಖ್ಯೆಗೆ ಇಲ್ಲಿ ಕಾಮ ಕೊಡ್ತೇವೆ. ಸೊ ಮತ್ತೆ ಮೂರು ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಈ ಮೂರು ಸಂಖ್ಯೆ ಬಂದುಬಿಟ್ಟು ಮಿಲಿಯನ್ ಗ್ರೂಪಲ್ಲಿದೆ. ಸೊ 432 ಇದರಲ್ಲಿದೆ ಆಯಿತಾ. ಸೊ ಅದಕ್ಕೆ ನಾವೇಂತೇವೆ 432,523,716 ಅಂತ ಓದಬೇಕಾಗುತ್ತೆ. ಕನ್ನಡದಲ್ಲಿ 432,523,716. ಸೊ ಈ ಥರ ಸಂಖ್ಯೆಗಳನ್ನು ನಾವು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಓದ್ತೇವೆ ಆಯಿತಾ. ಸೊ ಮೊದಲೆನಪಿರಲ್ಲಿ ಇಂಡಿಯನ್ ಸಿಸ್ಟಮಲ್ಲಿ ಮೊದಲು ಮೂರು ಸಂಖ್ಯೆಗಳ ಗುಂಪಿರ್ತದೆ, ಆಮೇಲೆ ಎರಡು ಎರಡು ಸಂಖ್ಯೆ ಗುಂಪನ್ನು ಓದ್ತಾ ಹೋಗ್ತೇವೆ. ಬಟ್ ಇಲ್ಲಿ ಹಾಗಲ್ಲ, ಫಸ್ಟ್ ಮೊದಲು ಮೂರು ಸಂಖ್ಯೆ ಗುಂಪಿರುತ್ತೆ, ತದನಂತರ ಕೂಡ ಮೂರು ಮೂರು ಸಂಖ್ಯೆ ಗುಂಪನ್ನು ಮಾಡ್ತೇವೆ. ಮೊದಲ ಗುಂಪು ಘಟಕಗಳ ಗುಂಪು, ಎರಡನೇ ಗುಂಪು ಸಾವಿರದ ಗುಂಪು, ಮೂರನೇ ಗುಂಪು ಮಿಲಿಯನ್ ಗುಂಪು, ಹಾಗೆ ಮಿಲಿಯನ್ ಆದಮೇಲೆ ಬಿಲಿಯನ್ ಅಂತ ಬರುತ್ತೆ ಮತ್ತು ಮೂರು ಸಂಖ್ಯೆಯನ್ನು. ಸೊ ಹಾಗೆ ಸಂಖ್ಯೆನ ಓದುವಾಗ ಕೂಡ ಗುಂಪಲ್ಲಿ ಯಾವ ಸಂಖ್ಯೆ ಇದೆ ಅದನ್ನು ಓದ್ಕೊಂಡು ಆ ಗುಂಪಿನ ಹೆಸರನ್ನು ತೆಗೆದುಕೊಳ್ಬೇಕಾಗ್ತದೆ ಆಯಿತಾ. ಸೊ ಇಂಡಿಯನ್ ಸಿಸ್ಟಮ್ ಮತ್ತು ಇಂಟರ್ನ್ಯಾಷನಲ್ ಸಿಸ್ಟಮಿಗೆ ಇದೇ ಮೇನ್ ಡಿಫ್ರೆನ್ಸ್ ಆಗಿದೆ. ಎಕ್ಸಾಂಪಲ್ ನೋಡೋಣ ಯಾವ ಥರ ಮಾಡೋದು ಅಂತ. ಈ ಕೋಷ್ಟಕವನ್ನು ಸರಿಯಾಗಿ ಬರ್ಕೊಳ್ಳಿ, ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸೊ ಸಂಖ್ಯೆಗಳು ತುಂಬ ಈಸಿ ಆಗುತ್ತೆ ಓದಲಿಕ್ಕೆ ಆಯಿತಾ.
ಓಕೆ, ನೋಡೋಣ ಈ ಒಂದು ಎಕ್ಸಾಂಪಲ್ನ ಯಾವ ಥರ ಸಾಲ್ವ್ ಮಾಡೋದು ಹೇಳ್ಕೊಡ್ತೇನೆ ನೋಡಿ. ಇಲ್ಲೊಂದು ಸಂಖ್ಯೆ ಇದೆ, 1 2 3 4 5 6 7 8 9, 9 ಅಂಕೆಯ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾನೆ. ಸೊ ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ಏನು ಮಾಡಬೇಕು, ಮೊದಲು 3 ಸಂಖ್ಯೆ ಗುಂಪನ್ನು ಮಾಡಬೇಕಾಗುತ್ತೆ, ಆಯಿತಾ? ಸೊ ನೋಡಿ, 3 ಸಂಖ್ಯೆಗೆ ಒಂದು ನಾನು ಕೊಮ ಹಾಕ್ತೇನೆ, ಒಂದು ಸೆಕೆಂಡ್. 3 ಸಂಖ್ಯೆಗೆ ಒಂದು ಕೊಮ ಹಾಕ್ತೇನೆ, 3 ಸಂಖ್ಯೆಗೆ ಒಂದು ಕೊಮ ಹಾಕ್ತೇನೆ, ಹಾಗೆ ಮತ್ತು 3 ಸಂಖ್ಯೆ ಗುಂಪನ್ನು ಮಾಡ್ತೇನೆ. ಸೊ ಇಲ್ಲಿ ನೋಡ್ಬೋದು 716 ಒಂದು ಗುಂಪಲ್ಲಿದೆ. ಇದು ಬಿಡಿಯ ಗುಂಪು, ಯೂನಿಟ್ಸ್ ಗ್ರೂಪ್ ಅಂತ ಹೇಳ್ತೇವೆ ನಾವು, ಅಂತ ಘಟಕ ಗುಂಪು. ಇದನ್ನು ನಾನು 716 ಅಂತಲೇ ಅಷ್ಟೇ ಓದಬೇಕಾಗುತ್ತೆ, 716. ಇಲ್ಲಿ ಬಂದುಬಿಟ್ಟು ಇದು ಥೌಸಂಡ್ಸ್ ಗ್ರೂಪ್ ಆಗಿದೆ, ಆಯಿತಾ? ಇದು ಒಂದು ಥೌಸಂಡ್ಸ್ ಗ್ರೂಪ್, ಇದು ಯೂನಿಟ್ಸ್ ಗ್ರೂಪ್, ಇದು ಥೌಸಂಡ್ ಗ್ರೂಪ್, ಇದು ಮಿಲಿಯನ್. ಇಲ್ಲಿ ಮತ್ತೆ ಯಾವ್ದಾದ್ರು ಸಂಖ್ಯೆ ಬಂದರೆ ಅದಕ್ಕೆ ನಾವು ಬಿಲಿಯನ್ ಗ್ರೂಪ್ ಅಂತ ಹೇಳ್ತೇವೆ, ಆಯಿತಾ? ಸೊ ಈ ಮೂರು ಸಂಖ್ಯೆಗಳು ನೋಡಿ, 523 ಸಾವಿರ ಗುಂಪಲ್ಲಿದೆ. ಸೊ 523,760 ಅಂತ ಓದಬೇಕಾಗುತ್ತೆ. ಅಷ್ಟು ಸಂಖ್ಯೆನ ಕೂಡಿಸಿ ಓದಬೇಕಂದ್ರೆ 432 ಈ ಗ್ರೂಪಲ್ಲಿದೆ, 432 ಇದೆ. ಸೊ ಇಂಗ್ಲೀಷಲ್ಲಿ ನಾವು ಓದ್ತೇನೆ ಕೇಳಿ, 432,523,716 ಅಂತ ಓದಬೇಕಾಗುತ್ತೆ. ಅದೇ ಕನ್ನಡದಲ್ಲಿ ಓದೋದಾದರೆ 432,523,716, ಆಯಿತಾ? 432,523,716. ಎಲ್ಲ ಕನ್ನಡದಲ್ಲಿ ಬರ್ದಿದ್ದೇನೆ, 432,523,716. ಸೊ ಇದು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಸಂಖ್ಯೆಗಳನ್ನು ಗುಂಪು ಮಾಡಿ ಅಕ್ಷರದಲ್ಲಿ ಬರೆಯೋದಾಗಿದೆ. ಸೊ ಕೆಲವೊಂದು ಹೋಮ್ವರ್ಕ್ ಕೂಡ ಕೊಡ್ತೇನೆ ನಿಮಗೆ, ಆಯಿತಾ? ಸೊ ಸರಿಯಾಗಿ ನೀವು ಕೂಡ ಸಂಖ್ಯೆಗಳನ್ನ ಬರ್ಕೊಳ್ಳಿ. ಬಲಗಡೆಯಿಂದ ಬಿಡಿ ಸ್ಥಾನದಿಂದ ಮೂರು ಮೂರು ಸಂಖ್ಯೆ ಗುಂಪನ್ನು ಮಾಡಿ, ಆನಂತರ ಪ್ರತಿ ಗುಂಪಿಗೂ ಒಂದು ಹೆಸರಿರುತ್ತೆ. ಸೊ ಆ ಗುಂಪನ್ನು ಗುರುತು ಮಾಡಿಕೊಂಡು ಆ ಗುಂಪಿನ ಹೆಸರಿನೊಂದಿಗೆ ಸಂಖ್ಯೆಯನ್ನು ಓದಲಿಕ್ಕೆ ಪ್ರಯತ್ನ ಪಡಿ, ಆಯಿತಾ? ನೋಡಿ, ಇದಿಷ್ಟು ಸಂಖ್ಯೆಗಳನ್ನ ಕೊಟ್ಟಿದ್ದೇನೆ. ಇದಿಷ್ಟು ಸಂಖ್ಯೆನ ನೀವೇನು ಮಾಡಬೇಕಂದ್ರೆ, write the following numbers into numbers names in international numeric system ಅಂತಿದೆ, ಸಪ್ರೇಟೆಡ್ ಬೈ ಕಾಮ. ಅಂದರೆ ಈ ಸಂಖ್ಯೆನ ಬರ್ಕೊಳ್ಳಿ, ಗುಂಪನ್ನು ಮಾಡಿ ಹೇಳ್ಕೊಟ್ಟಿದ್ದೇನೆ, ಹೌದಾ? ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ಮೊದಲು 3 ಸ್ಥಾನಕ್ಕೆ ಗುಂಪನ್ನು ಮಾಡಬೇಕು, ಆಮೇಲೆ 2 ಸ್ಥಾನಕ್ಕೆ ಗುಂಪನ್ನು ಮಾಡಬೇಕಾಗ್ತದೆ. ಸೊ ಆ ಗುಂಪನ್ನು ಮಾಡಿಕೊಂಡು ಅಕ್ಷರದಲ್ಲಿ ಇಂಗ್ಲೀಷ್ ನಿಮ್ಮವರು ಇಂಗ್ಲೀಷಲ್ಲಿ, ಹಾಗೆ ಕನ್ನಡ ನಿಮ್ಮವರು ಕನ್ನಡದಲ್ಲಿ ಬರೆದು ತೋರಿಸಿ, ಆಯಿತಾ? ಇಷ್ಟು ಹೋಮ್ವರ್ಕ್ ಕೊಟ್ಟಿದ್ದೇನೆ. ನೀವು ಕರೆಕ್ಟಾಗಿ ಕೋಷ್ಟಕವನ್ನು ಹಾಕ್ಕೊಂಡು ಹೋಮ್ವರ್ಕ್ ಮಾಡಿದರೆ ನಿಮಗೆ ಇಂಡಿಯನ್ ಸಿಸ್ಟಮ್ ಆಗಲಿ ಇಂಟರ್ನ್ಯಾಷನಲ್ ಸಿಸ್ಟಮ್ ಆಗಲಿ ಪರ್ಫೆಕ್ಟ್ ಆಗುತ್ತೆ. ಎಕ್ಸಾಮ್ಸಲ್ಲಿ ಡೆಫಿನೆಟ್ ಆಗಿ ಕೆಲವೊಂದು ಕ್ವಶನ್ಸ್ ಬರ್ತವೆ. ಸೊ ಅಂದರೆ ನಂಬರ್ ನೇಮ್ಸಲ್ಲಿ ಒಂದು ಪ್ರಶ್ನೆ ಕೊಟ್ಟು which of the following is a number names of this question ಅಂತ ಕೇಳ್ತಾರೆ. ಅಂದರೆ ಒಂದು ಅಂಕೆಯನ್ನು ಕೊಡ್ತಾರೆ ಅಥವಾ ಒಂದು ದೊಡ್ಡ ಸಂಖ್ಯೆಯನ್ನು ಕೊಟ್ಟು ಅಕ್ಷರದಲ್ಲಿ ಬರೆದಾಗ ಯಾವ ಥರ ಆಗುತ್ತೆ ಅಂತ ಕೇಳ್ತಾರೆ. ಸೊ ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ನೀವು ದೊಡ್ಡ ದೊಡ್ಡ ಸಂಖ್ಯೆಯನ್ನು ನೀಟಾಗಿ ಓದ್ಬೋದಾಗಿದೆ, ಆಯಿತಾ? ಸೊ ನನಗೆ ಈ ಕ್ಲಾಸಿಂದ ನಿಮಗೆ ತುಂಬ ವಿಷಯಗಳು ಸಿಕ್ಕಿದೆ ಅಂತ ಅನ್ಕೋತೇನೆ. ಸೊ ಹಾಗೆ ಮುಂದಿನ ದಿನಗಳು ಕೂಡ ನಾನು ಕೆಲವೊಂದು ನೆಕ್ಸ್ಟ್ ಟಾಪಿಕ್ಸ್ನ ಮಾಡ್ತಾ ಹೋಗ್ತೇನೆ. ನಿಮಗೆ ನವೋದಯ ತರಬೇತಿಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಂತಿದ್ರೆ ನಮ್ಮ ಆನ್ಲೈನ್ ಕ್ಲಾಸ್ ಗ್ರೂಪ್ನ ಜಾಯ್ನ್ ಆಗಿ, ಹಾಗೆ ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನಲ್ಲಿ ಪರ್ಚೇಸ್ ಮಾಡ್ಬೋದಾಗಿದೆ, ಆಯಿತಾ? ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ತರಬೇತಿ ಸಂಸ್ಥೆ ಕರೆ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದಾಗಿದೆ.
ಅಂತಾರಾಷ್ಟ್ರೀಯ ಪದ್ಧತಿ ಆಗಿರ್ಬೋದು ಅಥವಾ ಇಂಡಿಯನ್ ಸಿಸ್ಟಮ್ ಆಗಿರ್ಬೋದು ಅಥವಾ Indian system or international system, ಯಾವುದೇ ಪದ್ಧತಿಯಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೂ ಹೆಚ್ಚಿನ ಎಕ್ಸಾಂಪಲ್ನ ಸಾಲ್ವ್ ಮಾಡಿ ತೋರಿಸ್ಕೊಡ್ತೇನೆ. ನಿಮ್ಗೆ ಏನಾದರೂ ಬರೀಲಿಕ್ಕೆ ತೊಂದರೆ ಆಗ್ತಿದ್ರೆ ವಿಡಿಯೋನ ಪುನಃ ಪುನಃ ನೋಡಿ, ಇದರಿಂದ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಈಸಿಯಾಗಿ Indian system, international system, numeration ಸಿಸ್ಟಮ್ನ ಈಸಿಯಾಗಿ ನೀವು ಕಲಿಬೋದು. ಹಾಗೆ ಎಕ್ಸಾಮಿಗೆ ಫೋಕಸ್ ಮಾಡಿ. ಇದಕ್ಕೊಂದು ಸಪ್ರೇಟ್ ನೋಟ್ಬುಕ್ ಮಾಡಿ, ನೋಟ್ಬುಕ್ಕಲ್ಲಿ ಕರೆಕ್ಟಾಗಿ ಒನ್ ಬೈ ಒನ್ ಟಾಪಿಕ್ಸ್ನ ಮೆನ್ಷನ್ ಮಾಡ್ತಾ ಹೋಗಿ. ಕೆಲವೊಂದು ವೀಡಿಯೋಸ್ ನಾನು ಯೂಟ್ಯೂಬಲ್ಲಿ ಕೂಡ ಹಾಕ್ತೇನೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆನ್ನಾಗಿ ಕಲೀರಿ.